Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಟ್ಯೂಸ್ಡೇ ನೈಟಿಂದ ನಾನು ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ನಾನಿಲ್ಲಿ ಡಿಟಾಕ್ಸ್ ವಾಟರನ್ನು ಪ್ರಿಪೇರ್ ಮಾಡಲಿಕ್ಕೆ ಒಂದು ಗ್ಲಾಸ್ ಜಾರಿಗೆ ಕುಡಿಯುವಂಥ ನೀರನ್ನು ಫಿಲ್ ಮಾಡ್ಕೊಳ್ತಿದ್ದೀನಿ. ಸೊ ಈ detoxwater ಅಂತೂ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಬೆನಿಫಿಟ್ಸ್ನ ನಾನು ಹಾಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿಯಾಗಿ ನೋಡಿ. ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ ಜಾರ್ ತುಂಬ ಕುಡಿಯೋ ನೀರನ್ನು ಇಟ್ಕೊಂಡಿದ್ದೀನಿ. ನಂತರ ನಾನು ಅದಕ್ಕೆ 4 ಸ್ಲೈಸು ಕುಕ್ಕುಂಬರನ್ನು ಮತ್ತು 2 ಸ್ಲೈಸು ಲೆಮನನ್ನು ಮತ್ತು ಒಂದಷ್ಟು ಪುದೀನವನ್ನು
ವಾಶ್ ಮಾಡಿ ನಾವು ಗ್ಲಾಸ್ ಜಾರಲ್ಲಿ ನೀರನ್ನು ಫಿಲ್ ಮಾಡಿದ್ದೀವಲ್ವ, ಸೊ ಅದಕ್ಕೆ ಹಾಕ್ಕೊಳ್ಳೋಣ. ಸೊ ಅದಕ್ಕೆ ಹಾಕ್ಕೊಂಡು ಕ್ಯಾಪ್ನ ಕ್ಲೋಸ್ ಮಾಡಿ ಬೆಳಗ್ಗೆ ತನಕ ಬಿಟ್ಟರೆ ನಮಗೆ ಒಂದೊಳ್ಳೆ detoxwater ಅಂತೂ ಬೆಳಗ್ಗೆ ಅಷ್ಟರಲ್ಲಿ ರೆಡಿಯಾಗಿರುತ್ತೆ. ಸಿಂಪಲಾಗಿ ನಾವು ಮಾಡ್ಕೊಬಹುದು. ಮತ್ತು ನಾವು ಬರೀ ಈ ಕುಕ್ಕುಂಬರು, ಲೆಮನ್ನು, ಪುದೀನ ಅಷ್ಟೇ ಅಲ್ಲ, ಇನ್ನು ನಮ್ಮ ಹತ್ರ ಅವೈಲೇಬಲ್ ಇರೋ ವೆಜಿಟೇಬಲ್ಸಿಂದ ನಾವು ಈ ಡಿಟಾಕ್ಸ್ ವಾಟರನ್ನು ಪ್ರಿಪೇರ್ ಮಾಡ್ಕೊಬಹುದು. ಮತ್ತು ಫ್ರೂಟ್ಸಿಂದನೂ ಸಹ ನಾವು ಈ ಡಿಟಾಕ್ಸ್ ವಾಟರನ್ನು ಪ್ರಿಪೇರ್ ಮಾಡ್ಕೊಬೋದು. ನಾವು ನೆಕ್ಸ್ಟ್ ಡೇ ಮಾರ್ನಿಂಗು ಈ ಡಿಟಾಕ್ಸ್ ವಾಟರನ್ನು ಕುಡಿಬೇಕು ಅಂದರೆ ಇವತ್ತಿನ ನೈಟೇ ನಾವು ಪ್ರಿಪೇರ್ ಮಾಡಿ ಇಡಬೇಕು. ಈ ರೀತಿ ಗ್ಲಾಸ್ ಜಾರ್ ಒಳಗಡೆ ವೆಜಿಟೇಬಲ್ಸೇ ಆಗಲಿ ಫ್ರೂಟ್ಸೇ ಆಗಲಿ ಮಿಕ್ಸ್ ಮಾಡಿ ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ವಾಟರಲ್ಲಿ ಚೆನ್ನಾಗಿ ಫ್ರೂಟ್ಸೇ ಆಗಲಿ ವೆಜಿಟೇಬಲ್ಸೇ ಆಗಲಿ ಚೆನ್ನಾಗಿ ಇನ್ಫ್ಯೂಸ್ ಆಗಿರುತ್ತೆ. ಆಗ ನಾವು ಎಂಪ್ಟಿ ಸ್ಟಮಕ್ಕಲ್ಲಿ ಈ ಡಿಟಾಕ್ಸ್ ವಾಟರನ್ನು ತಗೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಲೆಮನ್ನು ಒಂದು ನ್ಯಾಚುರಲ್ ಡಿಟಾಕ್ಸಿಫೈವ್ ಆಗಿರೋದ್ರಿಂದ ನಮ್ಮ ಬಾಡಿಯಲ್ಲಿರೋ ಟಾಕ್ಸಿನ್ನ ತೆಗೆದಾಕುತ್ತೆ. ಪುದೀನ ಅಂತೂ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಹಾಗೆ ಕುಕ್ಕುಂಬರು ನಮ್ಮ ಬಾಡಿನ ಹೈಡ್ರೇಟಾಗಿ ಇಡುತ್ತೆ ಮತ್ತು ಕೊಲೆಸ್ಟ್ರಾಲ್ಗೆ ತುಂಬಾ ಒಳ್ಳೆಯದು ಇದು. ಹೆಣ್ಮಕ್ಳಿಗಂತೂ ಲೆಮನ್ನೇ ಆಗಲಿ ಪುದೀನ ಆಗಲಿ ಕುಕ್ಕುಂಬರೇ ಆಗಲಿ ಹೇರ್ಗೆ ಮತ್ತು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಆಲ್ಮೋಸ್ಟು ನಾನು ಈ ಡಿಟಾಕ್ಸ್ ವಾಟರಲ್ಲಿ ಲೆಮನ್ನು, ಪುದೀನ, ಕುಕ್ಕುಂಬರು ಮತ್ತು ಕ್ಯಾರೆಟು ಅಷ್ಟೇ ತುಂಬಾ ಒಳ್ಳೆಯದು. ಇದನ್ನೆಲ್ಲ ಆ್ಯಡ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾವು ಈ ಡಿಟಾಕ್ಸ್ ವಾಟರನ್ನು ಡೇ ಫುಲ್ಲು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಕುಡಿಬಹುದು. ಸೊ ನೆಕ್ಸ್ಟ್ ಡೇ ವ್ಲಾಗ್ ಅಂದರೆ ವೆಡ್ನೆಸ್ಡೇ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಮಾರ್ನಿಂಗ್ ಒಂದು ಬ್ಯೂಟಿಫುಲ್ ರಂಗೋಲಿ ಜೊತೆ ನನ್ನ ದಿನನ ಶುರು ಮಾಡ್ತಿದ್ದೀನಿ. ಇವತ್ತಂತೂ ತುಂಬಾ ಚೆನ್ನಾಗಿ ಬಂದಿದೆ ರಂಗೋಲಿ, ನನಗಂತೂ ತುಂಬಾ ಇಷ್ಟ ಆಯಿತು. ಇವತ್ತಂತೂ ಪುಟ್ಟದಾಗಿ ರಂಗೋಲಿಯನ್ನು ಹಾಕಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನಮ್ಮ ಮನೆ ಬಾಗಿಲಿಗೆ ಈ ರಂಗೋಲಿ. ಸೊ ಹೇಗೆ ಕಾಣಿಸ್ತಿದೆ ನಿಮಗೆಲ್ಲ, ಹೇಗೆ ಅನ್ನಿಸ್ತಿದೆ? ಸೊ ರಂಗೋಲಿ ಏನಾದರೂ ಇಷ್ಟ ಆದರೆ ಮಿಸ್ ಮಾಡದೆ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಇವತ್ತಿನ ರಂಗೋಲಿಯನ್ನು ನೋಡಿ. ಸಂಜೆ ತನಕ ಹೀಗೆ ಇದ್ದರೆ ರಂಗೋಲಿ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ಲಕ್ಕಿ ಹತ್ರ ಸಂಜೆ ತನಕನ ಅಟ್ಲೀಸ್ಟ್ ಒಂದು 2 ಅವರ್ಸ್ ಇದ್ದರೆ ಸಾಕು.
ರಾತ್ರಿನೇ ನಾವು ಡಿಟಾಕ್ಸ್ ವಾಟರನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ವಲ್ವ, ಈಗ ವಾಟರಲ್ಲಿ ವೆಜಿಟೇಬಲ್ಸು ಚೆನ್ನಾಗಿ ಇನ್ಫ್ಯೂಸ್ ಆಗಿದೆ.
ನೀವು ಈಗ ಅಬ್ಸರ್ವ್ ಮಾಡ್ತಿರಬಹುದು ವಾಟರ್ ಕಲರ್ನ.
ಡಿಟಾಕ್ಸ್ ವಾಟರನ್ನು ನಾನು ನಂತರ ಕುಡಿತೀನಿ. ಸೊ ನೈಟೇ ನಾನು ಇಡ್ಲಿ ಬ್ಯಾಟರನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಈಗ ಒಂದು ರೌಂಡು ಇಡ್ಲಿನ ಹಾಕಿಡೋಣ ಬೇಯಲಿಕ್ಕೆ. ಸೊ idlibatter ಅಂದಿದ ತಕ್ಷಣ ನೀವು ರೆಡಿಮೇಡ್ idlibatter ಅಂತ ಅಂದ್ಕೊಬೇಡಿ. ನಾನು ನಾರ್ಮಲಾಗಿ ಇಡ್ಲಿಗೆ ಆಗಲಿ ದೋಸೆಗೆ ಆಗಲಿ ರೇಷನ್ ಅಕ್ಕಿಯನ್ನು ಯೂಸ್ ಮಾಡ್ತೀನಿ. ಸೊ ಅದೇ ರೀತಿ ನೆನ್ನೆನೂ ಸಹ ರೇಷನ್ ಅಕ್ಕಿ.
ಅವಲಕ್ಕಿ, ಉದ್ದಿನಬೇಳೆ ಇಷ್ಟನ್ನು ಸಹ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ ನಿನ್ನೆ ಬೆಳಗ್ಗೆನೆ. ಮತ್ತು ನೈಟು ಅದನ್ನೆಲ್ಲ ರುಬ್ಬಿ ಅದಕ್ಕೆ ಒಂದು ಸ್ವಲ್ಪ ಸೋಡಾನ ಹಾಕಿ ನೆನೆಸಿಟ್ಟಿದ್ದೆ. ಈಗ ಬ್ಯಾಟರ್ ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ಈಗ ಒಂದು ರೌಂಡು ಇಡ್ಲಿ ಕೂಡ ನಾನು ಬೇಯಲಿಕ್ಕೆ ಇಡ್ತಿದ್ದೀನಿ. ಸೊ ಫಸ್ಟು ನಾನು ಇಡ್ಲಿ ಪ್ಲೇಟ್ಗೆ ಒಂಚೂರು ಚೂರು ಎಣ್ಣೆನ ಹೀಗೆ ಸವರ್ಕೊಳ್ತೀನಿ. ಸೊ ನಾನು ಅಂತಲ್ಲ, ಎಲ್ಲರೂ ಸಹ ಇದೇ ರೀತಿ ಮಾಡ್ತೀರಾ ಅಂದ್ಕೊಳ್ತೀನಿ. ನಾನು ವ್ಲಾಗ್ನ ಮಾಡ್ತಿರೋದ್ರಿಂದ ಎಲ್ಲದನ್ನು ಸಹ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ.
So
Don't feel bad, ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಸಹ ಹೇಳ್ತಿದ್ದೀನಿ. ಸೊ ಇಡ್ಲಿ ಪ್ಲೇಟ್ಗೆ ನಾವು ಎಣ್ಣೆನ ಒಂಚೂರು ಚೂರು ಸವರಿದ್ದಾದಮೇಲೆ ಈಗ ನಾನು ಇಡ್ಲಿ ಬ್ಯಾಟರನ್ನು ಅದಕ್ಕೆ ತುಂಬಿಸ್ಕೊಳ್ತಿದ್ದೀನಿ. ನಾನು ಇಡ್ಲಿಯನ್ನು 10ರಿಂದ 12 ನಿಮಿಷ ಬೇಯಿಸ್ಕೊಳ್ತೀನಿ. ಸೊ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಇಡ್ಲಿ. ಸೊ 12 ನಿಮಿಷದ ಮೇಲೆ 1 ನಿಮಿಷ ಸ್ವಲ್ಪ ಜಾಸ್ತಿ ಆದರೂ ಕೂಡ, ಅಂದರೆ 15 ನಿಮಿಷ 14 ನಿಮಿಷ ಬೇಯಿಸ್ಕೊಂಡ್ರು ಸಹ ಇಡ್ಲಿ ಹಾರ್ಡ್ ಆಗಿಬಿಡುತ್ತೆ ಮತ್ತು ತಿನ್ನಲಿಕ್ಕೆ ಸ್ವಲ್ಪ ಗಟ್ಟಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಕರೆಕ್ಟಾಗಿ ಟೈಮಿಂಗ್ಸ್ನ ನೋಡಿಕೊಂಡೆ 10ರಿಂದ 12 ನಿಮಿಷ ಇಡ್ಲಿನ ಕುಕ್ ಮಾಡ್ಕೊಳ್ತೀನಿ. ತುಂಬ ಸಾಫ್ಟಾಗಿರುವಂಥ ಇಡ್ಲಿ ಪ್ರಿಪೇರ್ ಆಗುತ್ತೆ. ಈಗ ನಾನು 2 ಗ್ಲಾಸ್ಗೆ ಇವತ್ತು ಡಿಟಾಕ್ಸ್ ವಾಟರನ್ನು ಫಿಲ್ ಮಾಡ್ತಿದ್ದೀನಿ. ನಮ್ಮ ಯಜಮಾನ್ರಿಗೊಂದು ಗ್ಲಾಸು ಮತ್ತು ನನಗೊಂದು ಗ್ಲಾಸು. ಸಾಮಾನ್ಯವಾಗಿ ನಮ್ಮ ಯಜಮಾನ್ರಿಗೆ ಮಾರ್ನಿಂಗ್ ಎದ್ದಿದ ತಕ್ಷಣ ಕಾಫಿ ಆಗಲಿ ಟೀ ಆಗಲಿ ಇರಲೇಬೇಕು. ಕಾಫಿ ಟೀ ಬಿಟ್ಟರೆ ಬೇರೆ ಏನೂ ಮುಟ್ಟೋದಿಲ್ಲ ಅವರು. ಸೊ ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ಒಂದು 2 ಟೈಮ್ಸು ಅವರು ಕಾಫಿ ಟೀ ಕುಡ್ದೇ ಹೋಗೋದು. ಸೊ ಇವತ್ತು ಇನ್ನೂ ಕಾಫಿ ಟೀ ಮಾಡಿಲ್ಲ, ಹಾಗಾಗಿ ನಾನು ಡಿಟಾಕ್ಸ್ ವಾಟರನ್ನು ಒಂದು ಗ್ಲಾಸ್ ತುಂಬ ಕೊಡೋಣ ಅಂತ ಹೇಳಿ ಅವ್ರಿಗೂ ಕೂಡ ಒಂದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಸೊ ಕುಡಿತಾರೋ ಇಲ್ವೋ ಗೊತ್ತಿಲ್ಲ. ಸೊ ಅದೇ ಗ್ಲಾಸ್ ಜಾರ್ಗೆ ಇನ್ನೊಂದಷ್ಟು ನೀರನ್ನು ಹಾಕಿ ಫಿಲ್ ಮಾಡಿ ಇಟ್ಟಿದ್ದೀನಿ ನಾನು. ಸಂಜೆ ತನಕ ಒಂಚೂರು ಚೂರು ಡಿಟಾಕ್ಸ್ ವಾಟರನ್ನು ಕುಡಿಯೋಣ ಅಂತ ಹೇಳಿ.
for the first time ನಾನು ಕೂಡ ಡಿಟಾಕ್ಸ್ ವಾಟರನ್ನು ಕುಡಿತಿರೋದು. ಸೊ ಟೇಸ್ಟ್ ವೈಸ್ ಅಂತೂ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ ನನಗೆ, ಸ್ವಲ್ಪ ಬೇಡ ಅನ್ನಿಸ್ತಿತ್ತು. ಬಟ್ ಆ ವಾಟರಿನ ಬೆನಿಫಿಟ್ಸ್ ನೋಡಿ ನಾನು ಕುಡಿದೆ ಅಷ್ಟೇ. ಟೇಸ್ಟ್ ವೈಸ್ ಸ್ವಲ್ಪ ಇಷ್ಟ ಆಗಲಿಲ್ಲ ಅಂದಿದ್ದು ಮಾತ್ರಕ್ಕೆ ಸ್ಟಾಪ್ ಮಾಡಲ್ಲ ನಾನು. ಸೊ ಹಾಗೆ ಕುಡಿತಾ ಕುಡಿತಾ ನಮಗೂ ಸಹ ರೂಢಿ ಆಗುತ್ತೆ. ಹಾಗಾಗಿ
2 ಡೇಸ್ಗೋ 3 ಡೇಸ್ಗೋ ಇಲ್ಲಾಂದರೆ ಅಟ್ಲೀಸ್ಟ್ ವೀಕ್ಲಿ 1 ಟೈಮ್ ಆದರೂ ಡಿಟಾಕ್ಸ್ ವಾಟರನ್ನು ಪ್ರಿಪೇರ್ ಮಾಡಿ ಕುಡಿಬೇಕು. ಸೊ ನೆಕ್ಸ್ಟ್ ಟೈಮು ಫ್ರೂಟ್ಸಲ್ಲಿ ನಾವು ಟ್ರೈ ಮಾಡೋಣ.
ನಂತರ ಇವತ್ತು ಇಡ್ಲಿಗೆ ಕಾಂಬಿನೇಷನ್ ಆಗಿ ನಾನು ಒಂದೊಳ್ಳೆ ಚಟ್ನಿಯನ್ನು ಮಾಡ್ತಿದ್ದೀನಿ. ಹಾಗೆ ಕಡಲೆ ಬೀಜವನ್ನು ನಾನು ಹುರ್ಕೊಂಡೆ ಚೆನ್ನಾಗಿ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ಕಡಲೆಬೇಳೆಯನ್ನು ಹಾಕ್ತಿದ್ದೀನಿ. ಸೊ ಕಡಲೆಬೇಳೆಯನ್ನು ಸಹ ಚೆನ್ನಾಗಿ ಹುರ್ಕೊಬೇಕು, ಒಂದು ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರ್ಕೊಳ್ಳಿ. ನಂತರ ನಾನಿಲ್ಲಿ ಒಣಮೆಣ್ಸಿನ್ಕಾಯನ್ನು ಹಾಕ್ತಿದ್ದೀನಿ. ಸೊ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯನ್ನು ಇಲ್ಲಿ ಹಾಕ್ತಿದ್ದೀನಿ. ಸೊ ಒಂದು ನಿಮಿಷ ಸಾಕು ಒಣಮೆಣ್ಸಿನ್ಕಾಯಿ ಫ್ರೈ ಆಗಲಿಕ್ಕೆ. ಸೊ ಈಗ ಹುರ್ಕೊಂಡಿರುವಂತಹ ಕಡಲೆಬೇಳೆ ಒಣಮೆಣ್ಸಿನ್ಕಾಯನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, 4 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಕರಿಬೇವನ್ನು ಹಾಕ್ತಿದ್ದೀನಿ. ಸೊ ಹಸಿ ಕರಿಬೇವನ್ನು ಹಾಕಿ ತುಂಬಾ ರುಚಿಯಾಗಿರುತ್ತೆ. ಅದಕ್ಕೇ ಕೊತ್ತಂಬರಿ ಮತ್ತು ಪುದೀನವನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಈ ಚಟ್ನಿ. ನನಗಂತೂ ಮುದ್ದೆಗೆ ಕಾಂಬಿನೇಷನ್ ಆಗಿ ತುಂಬಾ ಇಷ್ಟ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಉಪ್ಪನ್ನು ಸೇರಿಸ್ಕೊಂಡು ನಾವು ಈಗ ರುಬ್ಕೊಳ್ಳೋಣ. ಇಡ್ಲಿಗೆ ಗಟ್ಟಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನನಗೆ ಸಾಂಬಾರಿಗಿಂತ ಚಟ್ನಿಯಲ್ಲಿ ಇಡ್ಲಿ ತಿನ್ನೋದಂದರೆ ತುಂಬಾ ಇಷ್ಟ. ಬಟ್ ಆಯುಷ್ಗೆ ಸಾಂಬಾರು ಅಂದರೆ ಇಷ್ಟ. ಬಟ್ ಇವತ್ತು ನಾನು ಸಾಂಬಾರೇನು ಮಾಡ್ತಿಲ್ಲ. ಸೊ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಿತ್ತು, ಹಾಗಾಗಿ ನಾನು ಕಡಲೆಕಾಳು ಸಾಂಬಾರನ್ನು ಮಧ್ಯಾಹ್ನಕ್ಕೆ ಮಾಡೋಣ ಅಂತ ಹೇಳಿ ಬರೀ ಇಡ್ಲಿ ಮತ್ತು ಚಟ್ನಿಯನ್ನು ಮಾಡ್ತಿದ್ದೀನಿ. ನೋಡಿ, ಒಂದು ರೌಂಡು ಇಡ್ಲಿ ಬೆಂದಿದೆ. ಈಗ ನಾನು ಇಡ್ಲಿಯನ್ನು ತೆಗೀತಿದ್ದೀನಿ ಇಡ್ಲಿ ಪ್ಲೇಟಿಂದ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಎಕ್ಸಾಕ್ಟಾಗಿ ನಾನು ಇವತ್ತು 12 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಸೊ ಈಗ ನಾನು ಇಡ್ಲಿ ಪ್ಲೇಟಿಂದ ಇಡ್ಲಿಯನ್ನು ತೆಗೀತಿದ್ದೀನಿ. ಒಂದು ರೌಂಡ್ಗೆ ಮೀಡಿಯಮ್ ಸೈಜಿಂದು 12 ಇಡ್ಲಿ ಆಗುತ್ತೆ. ನಾನು ಒಂದೆರಡು ರೌಂಡ್ ಅಷ್ಟೇ ಬೇಯಿಸ್ಕೊಳ್ಳೋದು. ಸೊ ಅದ್ರ ಜೊತೆಗೆ ವೈಟ್ ರೈಸು ಸಹ ಮಾಡ್ಕೊಳ್ತೀನಿ ನಾನು. ಹಾಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಚಟ್ನಿಗೆ ಇವತ್ತು ಈರುಳ್ಳಿ ಒಗ್ಗರಣೆಯನ್ನು ಕೊಡೋಣ ಅಂತ ಹೇಳಿ. ಸೊ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಒಂದು ಸ್ವಲ್ಪ ಸಾಸಿವೆನ ಸೇರಿಸಿ ಅದಕ್ಕೆ ಈರುಳ್ಳಿಯನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿ 50% ಮಾತ್ರ ಫ್ರೈ ಆಗಲಿ, ತುಂಬಾ ಫ್ರೈ ಆಗೋದು ಬೇಡ. ಈರುಳ್ಳಿ ಬಾಯಿಗೆ ಸಿಗಬೇಕು. ಸೊ ಹಾಗಾಗಿ 50% ಈರುಳ್ಳಿ ಫ್ರೈ ಆದಮೇಲೆ ಕರಿಬೇವು ಮತ್ತು ಸಾಲ್ಟನ್ನು ಹಾಕ್ಕೊಳ್ಳೋಣ. ಸಾಲ್ಟು ಬರೀ ಈರುಳ್ಳಿ ಮಾತ್ರ ಹಾಕ್ಕೊಳ್ತಿರೋದು, ಯಾಕಂದರೆ ಚಟ್ನಿಗೆ ಆಲ್ರೆಡಿ ನಾವು ಉಪ್ಪನ್ನು ಹಾಕಿದ್ದೀವಿ. ಸೊ ಈಗ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ನಾನಿವತ್ತು ಕಡಲೆ ಬೀಜ ಚಟ್ನಿ ಮಾಡ್ತಿರೋದ್ರಿಂದ ವೈಟ್ ಕಲರಲ್ಲಿರುತ್ತೆ ಆಲ್ಮೋಸ್ಟು ಚಟ್ನಿ. ಸೊ ಕಲರ್ ಒಂದು ಸ್ವಲ್ಪ ಯೆಲ್ಲೋ ಕಲರ್ಗೆ ಬರಲಿ ಅಂತ ಹೇಳಿ ಒಂದು ಸ್ವಲ್ಪ ಅರಿಶಿನ ಸಹ ಸೇರಿಸ್ಕೊಂಡೆ. ಈಗ ನೋಡಿ ಒಗ್ಗರಣೆ ಮಿಕ್ಸ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುವಂತಹ ಚಟ್ನಿ ರೆಡಿಯಾಗಿದೆ. ಹಾಗೆ ಮಧ್ಯಾಹ್ನಕ್ಕೆ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ನಾನಿಲ್ಲಿ ಅವರೆಕಾಳು ಕಡಲೆಕಾಳು ಹಾಕಿ ನೆನೆಸಿಡ್ತಿದ್ದೀನಿ. ಸೊ ಕಾಬೂಲ್ ಕಡಲೆಯನ್ನು ಸಹ ಸೇರಿಸ್ಕೊಂಡಿದ್ದೀನಿ ಮಧ್ಯಾಹ್ನಕ್ಕೆ. ಹಾಗೆ ಹುಳಿ ಇಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ. ಸೊ ಈಗ ಆಯುಷ್ಗೆ ಮತ್ತು ನಮ್ಮ ಯಜಮಾನ್ರಿಗೆ ಟಿಫನನ್ನು ಹಾಕ್ಕೊಡ್ತಿದ್ದೀನಿ. ಸೊ ಹಾಗೆ ವಿಡಿಯೋಗೆ ಒಂಚೂರು ಇಡ್ಲಿ ಮತ್ತು ಚಟ್ನಿನ ತೋರಿಸೋಣ ಅಂತ ಹೇಳಿ ನಾನು ಪ್ಲೇಟ್ಗೆ ಸರ್ವ್ ಮಾಡ್ತಿದ್ದೀನಿ. ಸೊ ಸಾಫ್ಟಾಗಿತ್ತು ಇಡ್ಲಿ ಮಾತ್ರ. ಸೊ ಇವತ್ತೇ ಅಲ್ಲ, ನಮ್ಮ ಮನೇಲಿ ಯಾವಾಗಲೇ ಮಾಡಲಿ ಇಡ್ಲಿ ಮಾತ್ರ ತುಂಬಾ ಸಾಫ್ಟಾಗಿ ಬರುತ್ತೆ. ಯಾಕಂದರೆ ಉದ್ದಿನಬೇಳೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ ನಾನು ಇಡ್ಲಿಗೆ, ಹಾಗಾಗಿ ತುಂಬಾ ಸಾಫ್ಟಾಗಿ ಬರುತ್ತೆ. ಮತ್ತು ಅನದರ್ ಒನ್ ರೀಸನ್ ಅಂದರೆ ಈ ಅಕ್ಕಿ ಉದ್ದಿನಬೇಳೆ ಎಲ್ಲ ರುಬ್ಬುವಾಗ ಒಂದು ಸ್ವಲ್ಪ ಅನ್ನನೂ ಸಹ ರುಬ್ಬಿ ಅದ್ರ ಜೊತೆಗೆ ಸೇರಿಸಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಅನ್ನ ಅಂದರೆ ಬಿಸಿ ಅನ್ನ ಹಾಕ್ಕೊಬಾರ್ದು. ಸೊ ಒಂದು ಸ್ವಲ್ಪ ತಂಗ್ಳನ್ನನೇ ಹಾಕ್ಕೊಬೇಕು. ಅಂದರೆ ಈಗ ನೈಟ್ ಆಲ್ಮೋಸ್ಟು ನಾವು ನೈಟೇ ರುಬ್ಕೊಳ್ತೀವಿ ದೋಸೆಗೆ ಇಡ್ಲಿಗೆ ಅಲ್ವಾ ಅಕ್ಕಿನ. ಆ ಟೈಮಲ್ಲಿ ಬೆಳಗ್ಗೆದು ಅನ್ನ ಮಿಕ್ಕಿರುತ್ತಲ್ವ, ಆ ಅನ್ನವನ್ನು ಹಾಕಿ ಒಂದು ಸ್ವಲ್ಪ ರುಬ್ಕೊಂಡು ಹಾಕೋದ್ರಿಂದ ಇಡ್ಲಿನೇ ಆಗಲಿ ಮತ್ತು ದೋಸೆನೇ ಆಗಲಿ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಅದು ಒಂದು ಮೇಯ್ನ್ ರೀಸನ್ನು. ಹಾಗೆ ಒಂದು ಕಡೆಯಿಂದ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಲಕ್ಕಿಗೆ ಸ್ನಾನ ಮಾಡಿಸಿ, ಲಕ್ಕಿನ ರೆಡಿ ಮಾಡಿಸಿ, ಅಂಗನವಾಡಿಗೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು ಇದ್ದು ಮತ್ತೆ ಕರ್ಕೊಂಬಂದೆ. ಈಗ ಲಕ್ಕಿ ಮಲಗಿದ್ದಾನೆ. ಹಾಗಾಗಿ ಮಧ್ಯಾಹ್ನಕ್ಕೆ ಊಟಕ್ಕೆ ಸಾಂಬಾರು ಮಾಡ್ಕೊಳ್ತಿದ್ದೀನಿ. ಸೊ ಕಾಳನ್ನು ಒಂದು 7ರಿಂದ 8 ವಿಸಿಲು ನಾನು ಕೂಗಿಸ್ಕೊಂಡೆ, ಅಂದರೆ ಬೇಯಿಸ್ಕೊಂಡೆ. ನಂತರ ಮಸಾಲೆ ರುಬ್ಬಿ ಹಾಕಿ ಇಟ್ಟಿದ್ದೀನಿ. ಸೊ ಬೇಯ್ತಿದೆ ಕಾಳು ಜೊತೆಗೆ ಮಸಾಲೆ ಕೂಡ. ಸೊ ಒಣಮೀನನ್ನು ತಿಂದು ತುಂಬಾ ದಿನ ಆಗಿತ್ತು. ಸೊ ಹಾಗಾಗಿ ಹೇಗಿದ್ರು ಇವತ್ತು ಕಾಳು ಸಾಂಬಾರನ್ನು ಮಾಡ್ತಿದ್ದೀನಲ್ವ, ಹಾಗಾಗಿ ಒಂದು ಸ್ವಲ್ಪ ಸಾಂಬಾರನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದಕ್ಕೆ ಒಣಮೀನನ್ನು ನಾನು ಹಾಕಿ ನನಗೋಸ್ಕರ ನಾನು ಒಣಮೀನು ಸಾಂಬಾರನ್ನು ಮಾಡ್ತಿದ್ದೀನಿ. ಯಾಕಂದರೆ ನಮ್ಮ ಮನೇಲಿ ನಾನು ಒಬ್ಬಳೇ ತಿನ್ನೋದು, ಆಯುಷು ತಿನ್ನೋದಿಲ್ಲ ಮತ್ತು ನಮ್ಮ ಯಜಮಾನ್ರು ತಿನ್ನೋದಿಲ್ಲ. ಅವ್ರಿಗೋಸ್ಕರ ಕಾಳು ಸಾಂಬಾರು ರೆಡಿ ಆಗುತ್ತೆ, ನನಗೋಸ್ಕರ ನಾನು ಒಣಮೀನು ಸಾಂಬಾರನ್ನು ಮಾಡ್ಕೊಳ್ತಿದ್ದೀನಿ. ಸೊ ಒಣಮೀನನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೆ, ಅಂದರೆ ತಲೆ ಭಾಗವನ್ನೆಲ್ಲ ತೆಗೆದೆ, ಯಾಕಂದರೆ ತಲೆ ಭಾಗದಲ್ಲಿ ತುಂಬಾ ಮರಳಿರುತ್ತೆ. ಹಾಗಾಗಿ ಸಂಪೂರ್ಣ ನಾನು ತಲೆ ಭಾಗವನ್ನು ತೆಗೆದು ಈಗ ಅದನ್ನು ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಸೊ ಈ ಫ್ರೈ ಮಾಡುವಾಗ ವಾಸನೆ ಬರುತ್ತಲ್ವ, ನನಗಂತೂ ತುಂಬಾ ಇಷ್ಟ. ಕೆಲವೊಬ್ಬರಿಗೆ ಅದು ಆಗೋದಿಲ್ಲ, ಆಯುಷ್ಗೂ ಆಗೋದಿಲ್ಲ, ನಮ್ಮ ಯಜಮಾನ್ರಿಗೂ ಆಗೋದಿಲ್ಲ ವಾಸನೆ ಕಂಡ್ರೆ, ಬಟ್ ನನಗಂತೂ ತುಂಬಾ ಇಷ್ಟ. ಸೊ ಏನಿಲ್ಲ ಅಂದರೂ ಆ ಅರೋಮ ಒಂದು 7ರಿಂದ 8 ಮನೆಗಾದರೂ ಹೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಆ ಒಣಮೀನನ್ನು ಹುರಿತಿದ್ರೆ. ಹಾಗೆ ಸಾಂಬಾರು ಸಹ ರೆಡಿ ಆಯಿತು. ಅದಕ್ಕೆ ಒಗ್ಗರಣೆ ಕೊಟ್ಟು ನಾನು ಸಪ್ರೇಟಾಗಿ ಒಂದು ಚಿಕ್ಕ ಪಾತ್ರೆಯಲ್ಲಿ ತೊಗೊಂಡಿದ್ದೀನಿ ನೋಡಿ. ಈ ಸಾಂಬಾರಿಗೆನೆ ನಾನು ಆಗಲೇ ಹುರ್ಕೊಂಡಿದ್ನಲ್ವ ಒಣಮೀನನ್ನು, ಅದನ್ನು ಒಂದು 5-6 ಸಲ ತೊಳೆದು ಈಗ ಹಾಕ್ಕೊಂಡಿದ್ದೀನಿ. ಒಂದು 10 ನಿಮಿಷ ನಾವು ಕುದಿಸ್ಕೊಬೇಕು. ಸೊ ಒಂದು 10 ನಿಮಿಷ ಕುದಿ ಬಂದರೆ ಒಣಮೀನು ಸಾಂಬಾರಂತೂ ಸೂಪರ್ ಡೂಪರಾಗಿ ರೆಡಿ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಎಲ್ಲರೂ ಸಹ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.